ನಮಸ್ತೆ ಸ್ನೇಹಿತರೆ, ಇವತ್ತು ನಾವು PU ಉಪನ್ಯಾಸಕ ನೇಮಕಾತಿಗೆ ಸಂಬಂಧಪಟ್ಟಿರುವಂತಹ ವಿಷಯದ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಎಲ್ಲಿವರೆಗೂ ಆಗಿತ್ತು? ಪೇಪರ್ 1ರಲ್ಲಿ ಒಂದನೇ ಟಾಪಿಕ್ಕು ಸಂಪೂರ್ಣವಾಗಿ ಮುಗಿದಿತ್ತಲ್ವ, ಕವಿರಾಜ ಮಾರ್ಗ ಪೂರ್ವದ ಕನ್ನಡದ ಬಗ್ಗೆ. ಇವತ್ತು ಎರಡನೇ ಟಾಪಿಕ್ಕು ಹಳಗನ್ನಡ ಸಾಹಿತ್ಯ, ಅಂದರೆ ಪಂಪಯುಗದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಬೇಕಾಗುತ್ತೆ. ಈ ವಿಷಯದ ಮೇಲೆ ಒಟ್ಟು 5 ಸಬ್ ಟಾಪಿಕ್ ಬರುತ್ತೆ. ಅದರಲ್ಲಿ ಮೊದಲನೇದು ಇವತ್ತು ತಿಳ್ಕೊಳ್ಳೋಣ. ಮೊದಲನೇ ವಿಷಯ ಏನು ಅಂದರೆ ಹಳಗನ್ನಡ ಸಾಹಿತ್ಯದ ರಾಜಾಶ್ರಯದ ಪರಿಕಲ್ಪನೆ, ಧಾರ್ಮಿಕ ಸ್ವರೂಪ, ಚಂಪು ಮತ್ತು ಗದ್ಯದ ಉಗಮ ಮತ್ತು ಸ್ವರೂಪ. ಸರಿ, ನಮಗೆಲ್ಲ ಗೊತ್ತಿದೆ ನಮ್ಮ ಕನ್ನಡ ಸಾಹಿತ್ಯ ಎಲ್ಲಿಂದ ಆರಂಭ ಆಯಿತು ಅಂತ, ಹೌದಲ್ವಾ? ಹಿಂದಿನ ಸಂಚಿಕೆಯಲ್ಲಿ ನಾವು ಡಿಸ್ಕಸ್ ಮಾಡಿದ್ದೀವಿ ಕನ್ನಡ ಸಾಹಿತ್ಯ ಪ್ರಾಚೀನತೆ. ಈ ವಿಡಿಯೋದಲ್ಲಿ ನೋಡಿ ಒಂದ್ಸಲ. ಖಚಿತವಾಗಿ ಹೇಳಬೇಕು ಅಂತಂದರೆ ಕವಿರಾಜ ಮಾರ್ಗ ಕೃತಿ ಮತ್ತು ಹಲ್ಮಿಡಿ ಶಾಸನ ಯಾವ ಕಾಲಘಟ್ಟದಲ್ಲಿ ರಚನೆ ಆಗಿದೆಯೋ ಅದೇ ಕಾಲಘಟ್ಟದಲ್ಲಿ ಕನ್ನಡ ಸಾಹಿತ್ಯ ಇತ್ತು ಅಂತ ಹೇಳ್ಬೋದು. ಇನ್ನು ಅದಕ್ಕೂ ಮುಂಚೆನೇ ಕನ್ನಡ ನಾಡು ನುಡಿ ಕ್ರಿಸ್ತಪೂರ್ವದಷ್ಟು ಹಳೆಯದು ಅಂತಲೂ ಸಹ ಗೊತ್ತಿದೆ. ಇನ್ನು ಕನ್ನಡ ಸಾಹಿತ್ಯ 1 ಅಥವಾ 2ನೇ ಶತಮಾನಕ್ಕೂ ಹಿಂದೆಯೇ ರಚನೆ ಆಗ್ತಾ ಇತ್ತು ಅಂತಲೂ ಸಹ ನಮಗೆ ಗೊತ್ತಿದೆ. ಸಾಹಿತ್ಯದ ಆರಂಭಿಕ ಕಾಲಘಟ್ಟವನ್ನು ಅಂಧಕಾರ ಯುಗ ಅಂತ ಕರೆದ್ವಿ. ಯಾಕೆ ಹೇಳಿ? ಅಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ಕವಿಗಳು, ಕೆಲವೇ ಕೆಲವು ಕೃತಿಗಳ ಪರಿಚಯ ಆಗಿರೋದ್ರಿಂದ ಆ ಪಂಪ ಪೂರ್ವ ಯುಗವನ್ನು ನಾವು ಕನ್ನಡ ಸಾಹಿತ್ಯದ ಆರಂಭಿಕ ಕಾಲಘಟ್ಟ ಅಂತ ಕರಿತೀವಿ. ಅಥವಾ ಈ ಕಾಲಘಟ್ಟವನ್ನು ಪೂರ್ವದ ಹಳಗನ್ನಡದ ಕಾಲಘಟ್ಟ ಅಂತಲೂ ಸಹ ನಾವು ಕರಿಬೋದು. ಯಾಕೆ ಈ ಥರ ಅನೇಕ ಹೆಸರುಗಳಿಂದ ಕರಿತಾ ಇದ್ದೀವಿ ಅಂತ ಅಂದರೆ, ಇದರ ಕಾಲಘಟ್ಟ ಸಾಹಿತ್ಯದ ಆರಂಭ ಎಲ್ಲಿಂದ ಆಯಿತು ಅಂತ ನಾವು ಕಂಡುಕೊಂಡ್ವಿ ಅಲ್ವಾ? ಆ ಆರಂಭಿಕ ಕಾಲಘಟ್ಟದಿಂದ 10ನೇ ಶತಮಾನದವರೆಗೆ ನಾವು ಪಂಪ ಪೂರ್ವಯುಗ ಅಥವಾ ಪೂರ್ವದ ಹಳಗನ್ನಡ ಕಾಲಘಟ್ಟ ಅಂತ ವಿದ್ವಾಂಸರು ಗುರುತಿಸಿದ್ದಾರೆ. ಯಾಕೆ ಈ ಕಾಲಘಟ್ಟಕ್ಕೆ 10ನೇ ಶತಮಾನನೇ ಡೆಡ್ಲೈನ್ ಕೊಟ್ಟಿದ್ದಾರೆ ಅಂತ ಅಂದರೆ, ನೋಡಿ, 10ನೇ ಶತಮಾನಕ್ಕೂ ಹಿಂದೆ ಸರಿಸುಮಾರು 9ನೇ ಶತಮಾನದಲ್ಲೇ ನಮ್ಗೆ ಸಿಕ್ಕಿರೋದು ಕವಿರಾಜ ಮಾರ್ಗ ಕೃತಿ ಮತ್ತು ವಡ್ಡಾರಾಧನೆ ಕೃತಿ. ಇದು ಉಪಲಬ್ಧ ಕೃತಿಗಳು. ಇಲ್ಲಿ ಇನ್ನೂ ಅನೇಕ ಕೃತಿಗಳು ರಚನೆಯಾಗಿದ್ದಾವೆ ಅಂತ ಗೊತ್ತಿದೆ. ಬೇರೆ ಕವಿಗಳು ಈ ಕೃತಿಯ ಬಗ್ಗೆ, ಆ ಕೃತಿಯಲ್ಲಿರುವಂಥ ಕೆಲವೊಂದು ಉಕ್ತಿಗಳ ಬಗ್ಗೆ ಉಲ್ಲೇಖ ಮಾಡ್ಕೊಂಡಿದ್ದಾರೆ. ಆದರೆ ಆ ಕೃತಿಗಳು ನಮಗೆ ಲಭ್ಯ ಇಲ್ವಲ್ಲ. ಹಾಗಾಗಿ ಪಂಪ ಪೂರ್ವಯುಗದಲ್ಲಿ ನಾವು ಗುರುತಿಸುವಂಥದ್ದು ಎರಡೇ ಕೃತಿಗಳು, ಒಂದು ಕವಿರಾಜ ಮಾರ್ಗ ಮತ್ತೊಂದು ವಡ್ಡಾರಾಧನೆ. ಎಷ್ಟು ಜನ ಕವಿಗಳು ಬರ್ತಾರೆ ಅಲ್ಲಿ ಅಂದರೆ ಸುಮಾರು 9 ಜನ ಕವಿಗಳು ಬರ್ತಾರೆ. ಎಕ್ಸೆಪ್ಟ್ ಕವಿರಾಜ ಮಾರ್ಗದಲ್ಲಿ ಬರೆದಿರುವಂತಹ ಗದ್ಯ ಕವಿಗಳು, ಪದ್ಯ ಕವಿಗಳನ್ನ ಬಿಟ್ಟು ಹೇಳ್ತಾ ಇರೋದು 9 ಜನ ಕವಿಗಳು ಪಂಪ ಪೂರ್ವಯುಗದಲ್ಲಿ ಬರ್ತಾರೆ. ನಮ್ಮ ಕನ್ನಡ ಸಾಹಿತ್ಯ ಪ್ರಾಚೀನತೆಯ ಬಗ್ಗೆ ತಿಳಿಯೋದಕ್ಕೆ ಸಂಶೋಧಕರು ಪ್ರಯತ್ನ ಪಟ್ಟಾಗ ಅವ್ರಿಗೆ ಸಿಕ್ಕಿರುವಂತಹ ಗ್ರಂಥಸ್ಥ ರೂಪದ ಅತ್ಯಮೂಲ್ಯ ಕೃತಿಗಳು ಯಾವುದು ಅಂದರೆ ಒಂದು ಕವಿರಾಜ ಮಾರ್ಗ, ಮತ್ತೊಂದು ಈ ವಡ್ಡಾರಾಧನೆ ಕೃತಿ. ಇದಿನ್ನೂ ಆರಂಭ ಅಷ್ಟೇ, ಇಷ್ಟಕ್ಕೆ ಸಂಶೋಧನೆ ನಿಲ್ಲಿಸಲಿಲ್ಲ. ಅವ್ರು ಮತ್ತಷ್ಟು ಆಳಕ್ಕಿಳಿದು ಸಂಶೋಧನೆ ನಡೆಸಿದಾಗ ಮತ್ತಷ್ಟು ಕೃತಿಗಳ ಉತ್ಖನನ ಆಗುತ್ತೆ, ಮೂಲ ಪ್ರತಿಗಳು ಸಿಗ್ತಾ ಹೋಗುತ್ತೆ. ಈ ಥರ ಶೋಧನೆ ನಡೆಸಿದಾಗ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಸಿಕ್ಕಿರುವಂತಹ ಪೂರ್ಣ ಪ್ರಮಾಣದ ಕೃತಿಗಳು ಕವಿರಾಜ ಮಾರ್ಗ, ವಡ್ಡಾರಾಧನೆ ಆದಮೇಲೆ ನಂತರದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಸಿಕ್ಕಿರುವಂತಹ ಕೃತಿಗಳು ಅಂತ ಯಾವುದಾದ್ರೂ ಇದ್ದರೆ ಅದು ಪಂಪ ಮಹಾಕವಿಯ ಕೃತಿಗಳೇ ಆಗಿರುತ್ತೆ. ಪೂರ್ಣ ಪ್ರಮಾಣದಲ್ಲಿ ಅಂತ ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಇಲ್ಲಿಗಾಗಲೇ ಅನೇಕ ಕೃತಿಗಳು ಸಿಕ್ಕಿರ್ತವೆ. ಒಂದು ಲೇಖಕರ ಹೆಸರು ಇರೋದಿಲ್ಲ ಅಥವಾ ಅರ್ಧಂಬರ್ಧ ಕೃತಿಗಳು ಸಿಕ್ಕಿರ್ತವಲ್ವ, ಹಾಗಾಗಿ ಅವನ್ನೆಲ್ಲ ಹೊರತುಪಡಿಸಿ ಪಂಪ ಮಹಾಕವಿಯ ಕೃತಿಗಳು ಸಂಪೂರ್ಣವಾಗಿ ಸಿಗ್ತವೆ. ಹಾಗಾಗಿ ಪಂಪನನ್ನ ಕನ್ನಡದ ಮೊಟ್ಟ ಮೊದಲ ಆದಿಕವಿ, ಆದ್ಯ ಕೃತಿ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗ್ತಾರೆ. ಕನ್ನಡಕ್ಕೆ ದೊರೆತಿರುವಂತಹ ಅತ್ಯಮೂಲ್ಯ ಆದ್ಯ ಕಾವ್ಯ ಕೃತಿಗಳು ಯಾರದ್ದು ಅಂತ ಕೇಳಿದ್ರೆ ಅದು ಪಂಪ ಮಹಾಕವಿಯದ್ದೇ ಆಗಿರುತ್ತೆ. ಸರಿ, ಸಿಕ್ಕಿರುವಂತಹ ಈ ಕೃತಿಗಳು ಯಾವ ಕಾಲಘಟ್ಟಕ್ಕೆ ಸೇರ್ತವೆ ಅಂತ ಮತ್ತೆ ಸಂಶೋಧಕರು ಅದ್ರ ಬಗ್ಗೆ ಹುಡುಕಿದಾಗ ಅವೆಲ್ಲ 10ನೇ ಶತಮಾನಕ್ಕೆ ಸೇರಿರುವಂತಹ ಕೃತಿಗಳು ಅಂತ ಗೊತ್ತಾಗುತ್ತೆ. ಯಾಕಂದರೆ ಪಂಪ ಮಹಾಕವಿ ಇದ್ದಿದ್ದು ಕ್ರಿಸ್ತಶಕ 941ರಲ್ಲಿ. ಈ ಕಾಲಘಟ್ಟ ನೋಡಿದ್ರೆ ಅದು 10ನೇ ಶತಮಾನನೇ ಅಂತಲೇ ಗೊತ್ತಾಗುತ್ತೆ. ಇನ್ನೊಂದು ಮುಖ್ಯವಾಗಿರುವಂಥ ಅಂಶ ಏನು ಅಂದರೆ, ಪಂಪ ಮಹಾಕವಿಗೆ ಆಶ್ರಯ ಕೊಟ್ಟಿದ್ದು ಚಾಳುಕ್ಯರ ಅರಿಕೇಸರಿ ಅಲ್ವಾ, ಎರಡನೇ ಅರಿಕೇಸರಿ. ಇವರ ಆಸ್ಥಾನದಲ್ಲಿ ಪಂಪ ಮಹಾಕವಿ ಆಶ್ರಯ ಕವಿಯಾಗಿದ್ದರೆ ಈ ಅರಿಕೇಸರಿಯ ಆಳ್ವಿಕೆಯ ಕಾಲಘಟ್ಟವನ್ನೇ ನಾವಿಲ್ಲಿ ಕನ್ಸಿಡರ್ ಮಾಡ್ಬೋದು ಅಂತ ಸಂಶೋಧಕರು ಹೇಳ್ತಾರೆ. ಹಾಗಾಗಿ 10ನೇ ಶತಮಾನದ ಕವಿ ಅಂತ ನಾವು ಪಂಪ ಮಹಾಕವಿಯನ್ನು ಕರಿತೀವಿ. It means ಆರಂಭಿಕ ಕವಿ ಅಥವಾ ಆದಿಕವಿ ಪಂಪ ಅಂತ. ಹಾಗಿದ್ರೆ ಇವ್ರಿಗೂ ಮುಂಚೆನೇ ಶಿವಕೋಟ್ಯಾಚಾರ್ಯ ಮತ್ತು ಶ್ರೀ ವಿಜಯ ಕೃತಿಗಳನ್ನ ಬರೆದಿದ್ರಲ್ವಾ, ಅಲ್ಲೇ ನಾವು ಆರಂಭಿಕ ಕವಿ ಅಂತ ಅವ್ರನ್ನ ಗುರುತಿಸ್ಬೋದಾಗಿತ್ತಲ್ಲ ಅನ್ನೋ ಒಂದು ಡೌಟ್ ಬರ್ಬೋದು. ಅವರನ್ನ ಆದಿಕವಿ ಅಂತ ಕರೆಯೋದಕ್ಕಾಗೋದಿಲ್ಲ, ಬದಲಾಗಿ ಸಾಹಿತ್ಯೋದಯದ ಕವಿಗಳು ಅಂತ ಗುರುತಿಸ್ಬೋದು. ಯಾಕಂದರೆ ಈ ಕೃತಿಯೇನೋ ಸಿಕ್ಕಿದೆ, ಆದರೆ ಕೆಲವೊಂದಿಷ್ಟು ಗೊಂದಲಕ್ಕೆ ಅದಿನ್ನೂ ತೆರೆ ಎಳೆದಿಲ್ಲ, ಆ ಗೊಂದಲವನ್ನು ಹಾಗೆ ಉಳಿಸ್ಕೊಂಡಿದೆ. ಹಾಗಾಗಿ ಅವರನ್ನ ಆದಿಕವಿ ಅಂತ ಕರೆಯೋದಕ್ಕಾಗೋದಿಲ್ಲ. ಅದೇ ಪಂಪನ ವಿಷಯಕ್ಕೆ, ಪಂಪನ ಕಾವ್ಯಕ್ಕೆ ಬಂದರೆ ಪಂಪನ ಜನ್ಮದಿಂದ ಹಿಡಿದು ಅವ್ರ ವಂಶಾವಳಿ, ಅವ್ರ ತಮ್ಮನ ಹೆಸರು, ತಂದೆ ತಾಯಿ ಹೆಸರು, ಯಾವ ಊರಲ್ಲಿದ್ದರು, ಯಾರು ಆಶ್ರಯವನ್ನು ಕೊಟ್ಟಿದ್ರು, ಯಾವೆಲ್ಲ ಕೃತಿಗಳನ್ನ ಬರೆದಿದ್ದಾರೆ, ಆ ಕೃತಿಯಲ್ಲಿರುವಂಥ ವಿಷಯಾಂಶ ಏನು, ಈ ಎಲ್ಲ ವಿಷಯಕ್ಕೂ ಈ ಎಲ್ಲ ಪ್ರಶ್ನೆಗಳಿಗೂ ನಮಗೆ ನಿಖರವಾದಂಥ ಮಾಹಿತಿ ಸಿಗುತ್ತೆ. ಹಾಗಾಗಿ ನಮ್ಮ ಕನ್ನಡದ ಆದಿಕವಿ ಅಂತ ನಾವು ಪಂಪ ಮಹಾಕವಿಯನ್ನು ಕರಿತೀವಿ. ಇವ್ರ ಕಾಲಘಟ್ಟವನ್ನೇ ಆಧರಿಸಿ ಇವರ ಹಿಂದಿನ ಕಾಲಘಟ್ಟವನ್ನು ಪಂಪ ಪೂರ್ವಯುಗ ಅಂತ ಗುರುತಿಸ್ಕೊಂಡು ಇವ್ರ ನಂತರದ ಕಾಲಘಟ್ಟವನ್ನು ಪಂಪಯುಗ ಅಂತ ವಿದ್ವಾಂಸರು ಗುರುತಿಸಿದ್ದಾರೆ. ಸಾಹಿತ್ಯೋದಯದ ಕಾಲಘಟ್ಟದಿಂದ ಪಂಪನ ಕಾಲದವರೆಗೆ ಅಂದರೆ 10ನೇ ಶತಮಾನದವರೆಗೆ ಪಂಪ ಪೂರ್ವಯುಗ, 10ನೇ ಶತಮಾನದಿಂದ 12ನೇ ಶತಮಾನದವರೆಗೆ ಪಂಪಯುಗ. ಇಲ್ಲಿ ಇನ್ನೊಂದು ಅಂಶವನ್ನು ಗಮನಿಸಿ, ಇಲ್ಲಿ ಪಂಪ ಮಹಾಕವಿಯ ಹೆಸರನ್ನೇ ಯಾಕೆ ಆ ಒಂದು ಕಾಲಘಟ್ಟಕ್ಕೆ ಇಟ್ಟಿದ್ದಾರೆ ಅಂತ ಅಂದರೆ, ಮೊದಲನೇದಾಗಿ ಪಂಪ ಮಹಾಕವಿಯ ಎರಡೂ ಕೃತಿಗಳು ನಮಗೆ ಸಿಕ್ಕಿದ್ದಾವೆ. ಅವ್ರು ಬರೆದಿರೋದು ಎರಡೇ ಕೃತಿಗಳು, ಆ ಎರಡೂ ಕೃತಿಗಳು ನಮಗೆ ಪರಿಪೂರ್ಣವಾಗಿ ಸಿಕ್ಕಿದ್ದಾವೆ. ಈ ಕೃತಿಗಳು ನಮ್ಮ ಕನ್ನಡ ಸಾಹಿತ್ಯದ ಸಮೃದ್ಧತೆಯ ಬಗ್ಗೆ ನಮಗೆ ಯಥೇಚ್ಛವಾದಂಥ ಮಾಹಿತಿಯನ್ನು ತಂದುಕೊಡುತ್ತೆ. ಜೊತೆಗೆ ಆ ಕಾಲಘಟ್ಟದಲ್ಲಿ ಸಾಹಿತ್ಯ ಲಕ್ಷಣ ಯಾವ ಥರ ಇತ್ತು ಅಂತಲೂ ಸಹ ನಮಗೆ ತಿಳಿಸ್ಕೊಡ್ತದೆ. ಇನ್ನು ಎರಡನೇ ಪಾಯಿಂಟು, ಪಂಪ ಮಹಾಕವಿ ಆದಮೇಲೆ ಅನೇಕ ಕವಿವರಿಯರು ನಮಗೆ ಪರಿಚಯ ಆಗ್ತಾರೆ, ಅವರ ಕೃತಿಗಳು ಕೂಡ ನಮಗೆ ಸಿಗ್ತಾವಲ್ವಾ. ಬಹುಶಃ ಆ ಕಾಲಘಟ್ಟದಲ್ಲಿ ಪಂಪನಿಂದಲೇ ಕೆಲ ಕವಿಗಳು ಪ್ರಭಾವಿತರಾಗಿರ್ಬೋದು, ಪಂಪ ಕವಿಯೇ ಕಾರಣೀಭೂತರಾಗಿ ಕೆಲವೊಂದು ಕೃತಿಗಳು ರಚನೆ ಆಗಿರ್ಬೋದು ಅನ್ನೋ ಊಹೆಯ ಪ್ರಕಾರ ಈ ಯುಗದ ಸಾಹಿತ್ಯಿಕ ಪ್ರಾತಿನಿಧಿಕ ವ್ಯಕ್ತಿಯಾಗಿ ನಾವು ಪಂಪ ಮಹಾಕವಿಯನ್ನು ಕಾಣ್ತೀವಿ. ಹಾಗಾಗಿ ಭಾಷೆಯನ್ನಾಧರಿಸಿ ಹಳಗನ್ನಡ ಯುಗ ಅಂತ ಕರೆಸ್ಕೊಳ್ಳೋ ಈ ಯುಗಕ್ಕೆ ಪಂಪ ಯುಗ ಅಂತಲೇ ಕರೀತಾರೆ. ಇಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕೃತಿಗಳು ಸಿಕ್ಕಿದಾವೆ, ಕೆಲವೊಂದು ಅರ್ಧಂಬರ್ಧನೂ ಸಿಕ್ಕಿದಾವೆ, ಯಥೇಚ್ಛವಾಗಿ ಪೂರ್ಣ ಪ್ರಮಾಣದಲ್ಲಿ ಸಿಕ್ಕಿದಾವೆ. ಕೃತಿಕಾರರ ಪರಿಚಯನೂ ಆಗಿದೆ ಅಲ್ವಾ. ಹಾಗಿದ್ರೆ ಆ ಕೃತಿಗಳ ಮೂಲಕ ಕೃತಿಯಲ್ಲಿರುವಂತಹ ಸಾಹಿತ್ಯ ಲಕ್ಷಣಗಳು ಯಾವುದು ತಿಳ್ಕೊಬೋದಾ? ಖಂಡಿತವಾಗ್ಲೂ ತಿಳ್ಕೊಬೋದು. ನೋಡಿ, ನಾವು ಹಿಂದೆ ಪಂಪ ಪೂರ್ವಯುಗ ನೋಡಿದಾಗ ಅಲ್ಲಿ ಸಾಹಿತ್ಯ ಲಕ್ಷಣ ಅಷ್ಟಾಗಿ ತಿಳ್ಕೊಳ್ಳೋದಕ್ಕೆ ಬರಲೇ ಇಲ್ಲ. ಯಾಕಂದರೆ ಒಂದು ಅಲಂಕಾರ ಶಾಸ್ತ್ರ ಆಗಿತ್ತು, ಮತ್ತೊಂದು ಗದ್ಯ ಕಥೆ ಆಗಿತ್ತು. ಇದರಲ್ಲಿ ಏನು ಲಕ್ಷಣವನ್ನು ಹುಡ್ಕೋಕ್ಕಾಗುತ್ತೆ? ಗೊಂದಲ ಇತ್ತಲ್ವ. ಹಾಗಾಗಿ ನಾವು ಇಲ್ಲಿ ಸಂಪೂರ್ಣವಾದಂಥ ಸಾಹಿತ್ಯ ಲಕ್ಷಣವನ್ನು ತಿಳ್ಕೊಬೋದು. ಆ ಲಕ್ಷಣಗಳು ಯಾವುದು ಅಂದರೆ, ಮೊದಲನೇದಾಗಿ ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಇದು ಸುವರ್ಣಯುಗ ಅಂತ ಕರೆಸ್ಕೊಳ್ಳುತ್ತೆ. ಯಾವುದು? ಪಂಪಯುಗವನ್ನು ನಾವು ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಸುವರ್ಣಯುಗ ಅಂತ ಕರಿತೀವಿ. ರಂಶ್ರೀ ಮುಗುಳಿಯವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಇದಕ್ಕೆ.
ಪೂರ್ವದ ಹಳಗನ್ನಡ ಮತ್ತು ನಡುಗನ್ನಡದ ನಡುವಿನ ಕಾಲಘಟ್ಟವನ್ನು ಸಂಕ್ರಮಣ ಕಾಲ ಅಂತ ಕರೀತಾರೆ. ಯಾರು? ರಂಶ್ರೀ ಮುಗಳಿಯವರು. ಯಾಕಿದನ್ನು ಸುವರ್ಣಯುಗ, ಸಂಕ್ರಮಣ ಕಾಲ ಅಂತ ಕರೆದ್ರು ಅಂತ ಅಂದರೆ, ಈ ಕಾಲಘಟ್ಟದಲ್ಲಿ ಕವಿ ದಿಗ್ಗಜರುಗಳ ಉಗಮ ಆಗುತ್ತಲ್ವ, ಹಾಗಾಗಿ ಇದನ್ನು ಸಂಕ್ರಮಣ ಕಾಲ, ಸುವರ್ಣಯುಗ, ಸಾಹಿತ್ಯ ಸಂಚಲನ ಯುಗ ಅಂತೆಲ್ಲ ಕರೀತಾರೆ. ಪಂಪ, ಪೊನ್ನ, ರನ್ನ, ಜನ್ನ, ಚಾವುಂಡರಾಯ, ನಾಗವರ್ಮ, ದುರ್ಗಸಿಂಹ, ಚಂದ್ರರಾಜ, ಎಷ್ಟು ಜನ ಕವಿಗಳು ಹೇಳಿ. ಇವರೆಲ್ಲ ತಮ್ಮ ಕಾವ್ಯಕೃತಿಗಳ ಮೂಲಕ ನಮ್ಮ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ. ಹಾಗಾಗಿ ಇವರನ್ನ ಕವಿ ದಿಗ್ಗಜರುಗಳು ಅಂತ ಕರೆಯೋದು. ಇವರೆಲ್ಲ ಕೃತಿಯಿಂದಲೇ ತಾನೇ ನಮ್ಮ ಸಾಹಿತ್ಯ ಎಷ್ಟು ಪ್ರಾಚೀನವಾದದ್ದು ಅಂತ ತಿಳ್ಕೊಳ್ಳೋಕೆ ಸಾಧ್ಯ ಆಗಿತ್ತು. ಸರಿ ನೋಡಿ, ಈ ಕಾಲಘಟ್ಟವನ್ನು ನಾವು ಜೈನ ಯುಗ ಅಂತಲೂ ಸಹ ಕರಿತೀವಿ. ಯಾಕಂದರೆ ಅಲ್ಲಿ ಬೇರೆ ಧರ್ಮಗಳು ಇತ್ತು, ಆದರೆ ಜೈನ ಧರ್ಮ ಸಾಕಷ್ಟು ಪ್ರಚಾರದಲ್ಲಿತ್ತು ಆ ಕಾಲಘಟ್ಟದಲ್ಲಿ. ಜೈನ ಕವಿಗಳಿಗೆ ಅತ್ಯಂತ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಟ್ಟಿದ್ರು. ಕಾವ್ಯ ಸೃಷ್ಟಿಕರ್ತರು ಕೂಡ ಅವರಾಗಿದ್ರು. ನಮ್ಮ ಕರ್ನಾಟಕವನ್ನು ಆಳ್ವಿಕೆ ಮಾಡಿದಂತಹ ರಾಜವಂಶಸ್ಥರು ಯಾವುದೇ ಧರ್ಮದ ವಿರೋಧಿಯಾಗಿರಲಿಲ್ಲ. ಎಲ್ಲ ಧರ್ಮಕ್ಕೂ ಸಮಾನವಾದಂಥ ಅವಕಾಶವನ್ನು ಕೊಡ್ತಾ ಇದ್ರಲ್ವಾ, ಹಾಗಾಗಿ ಜೈನ ಧರ್ಮವನ್ನು ಒಂದು ಉನ್ನತ ಶಿಖರದಲ್ಲೇ ಇಟ್ಟಿದ್ರು ಅಂತ ಹೇಳ್ಬೋದು. ವಿಜಯನಗರ ಸಾಮ್ರಾಜ್ಯದಲ್ಲಿ ಎರಡನೇ ಬುಕ್ಕರಾಯ ಧರ್ಮ ಸಮನ್ವಯ ಶಾಸನ ಹೊರಡಿಸಿದ್ನಲ್ವಾ, ಆ ಶಾಸನ ಗಮನಿಸಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಧರ್ಮಗಳನ್ನ ನಮ್ಮ ರಾಜರು ಪೋಷಣೆ ಮಾಡ್ತಾ ಇದ್ರು ಅಂತ. ರಾಜಾಶ್ರಯವನ್ನು ಪಡ್ಕೊಂಡಿರುವಂತಹ ಜೈನ ಕವಿಗಳು ಮತನಿಷ್ಠ ಪ್ರಚಾರರಾಗಿ ಜೈನ ಮತ ಪ್ರಧಾನವಾಗಿರುವಂಥ ತತ್ವಗಳನ್ನು, ಬೋಧನೆಗಳ ಆದರ್ಶ ಮೌಲ್ಯಗಳನ್ನು ವಿಶ್ವಮಾನವ ಮಟ್ಟಕ್ಕೆ ತಲುಪಿಸುವಂತಹ ಅದಮ್ಯ ಗುರಿಯನ್ನು ಇಟ್ಕೊಂಡು ಅನೇಕ ಕೃತಿಗಳನ್ನು ಸಹ ಹೊರಗಡೆ ತಗೊಂಡ್ಬರ್ತಾರೆ. ಅದರಲ್ಲಿ ಅತಿ ಮುಖ್ಯವಾಗಿ ಪಂಪ ಮಹಾಕವಿ ಬರೆದಿರುವಂತಹ ಆದಿಪುರಾಣ ಇರ್ಬೋದು, ರನ್ನ ಕವಿ ಬರೆದಿರುವಂತಹ ಅಜಿತನಾಥ ಪುರಾಣ ಇರ್ಬೋದು, ಪೊನ್ನನ ಶಾಂತಿ ಪುರಾಣ, ಹೀಗೆ ಇನ್ನೂ ಅನೇಕ ಕೃತಿಗಳು ಬಂದಿದ್ದಾವೆ. ನೋಡಿ, ನಮ್ಮ ರಾಜರು ಬೇರೆ ಧರ್ಮದವರಾಗಿದ್ರು ಕೂಡ ಜೈನ ಕವಿಗಳಿಗೆ ಎಷ್ಟೊಂದು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರಲ್ವಾ ಆ ಕಾಲಘಟ್ಟದಲ್ಲಿ. ಇದೇ ಕಾರಣಕ್ಕೆ ಹೇಳಿದ್ದು ಜೈನ ಮತ ಪ್ರಾಬಲ್ಯ ಕಾಲಘಟ್ಟ ಅಂತಲೂ ಸಹ ನಾವು ಅದನ್ನ ಕರಿಬೋದು. ಯಾವುದನ್ನ? 10ನೇ ಶತಮಾನವನ್ನ. ಕವಿಗಳು ಈ ಕೃತಿಗಳನ್ನೆಲ್ಲ ಯಾವ ಭಾಷೆಯಲ್ಲಿ ಬರೀತಾ ಇದ್ರು ಅಂತ ಅಂದ್ರೆ ಕಾವ್ಯ ಭಾಷೆ ಹಳಗನ್ನಡ ಆಗಿತ್ತು. ಮಾರ್ಗ ಕಾವ್ಯ ಪರಂಪರೆಯನ್ನು ಅನುಸರಿಸಿ ಚಂಪು ಶೈಲಿಯಲ್ಲಿ ಬರೀತಾ ಇದ್ರು. ನೀವು ಗಮನಿಸಬೇಕಿದ್ರೆ 10ನೇ ಶತಮಾನದ ಪ್ರಮುಖ ಕೃತಿಗಳೆಲ್ಲ ಬರೀ ಚಂಪು ಶೈಲಿಯಲ್ಲಿ ರಚನೆಯಾಗಿರೋದು. ಚಂಪು ಶೈಲಿ ಅಂದರೆ ಗೊತ್ತಿದೆ ಅಲ್ವಾ, ಗದ್ಯ ಪದ್ಯಗಳ ಸಮನ್ವಯ ಹಿತಮಿತ ಮಿಶ್ರಣವನ್ನು ನಾವು ಚಂಪು ಶೈಲಿ ಅಂತ ಕರಿತೀವಿ. ವಿಷಯದ ವಿವರಣೆ, ಕಥಾ ನಿರ್ವಹಣೆಯಲ್ಲಿ ಪದ್ಯಕ್ಕೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟರೆ ಸಂಬಂಧವನ್ನು ಹೇಳಬೇಕಾದ್ರೆ ಗದ್ಯವನ್ನು ಬಳಕೆ ಮಾಡ್ಕೊತಾ ಇದ್ರು. ಜೊತೆಗೆ ಇಲ್ಲಿ ಕೃತಿಗಳು ದೀರ್ಘವಾಗಿರುವಂತಹ ಒಂದು ಕಥಾ ಸಾರಾಂಶವನ್ನು ಹೊಂದಿರೋದಿಲ್ಲ. ಬದಲಾಗಿ ಚಂಪುವಿನಲ್ಲಿ ಆಶ್ವಾಸಗಳನ್ನು ಗಮನಿಸ್ತೀವಿ. 14 ಆಶ್ವಾಸ ಆಗಿರ್ಬೋದು ಅಥವಾ 16 ಆಶ್ವಾಸಗಳಿರುವಂತಹ ಕೃತಿಗಳನ್ನ ಇಲ್ಲಿ ನಾವು ಕಾಣ್ತಾ ಇದ್ವಿ. ನೆಕ್ಸ್ಟ್ ನಾನಿಲ್ಲಿ ಮಾರ್ಗ ಕಾವ್ಯ ಪರಂಪರೆ ಅಂತ ಬರೆದಿದ್ದೀನಿ. ಹೌದು ನೋಡಿ, ಈ ಶತಮಾನದ ಕವಿಗಳು ಮಾರ್ಗ ಮತ್ತು ದೇಸಿ ಕಾವ್ಯವನ್ನು ಬರಿತಾ ಇದ್ರು. ಎರಡನ್ನ ಸಮನ್ವಯಗೊಳಿಸಿ ಕಾವ್ಯವನ್ನು ಬರಿತಾ ಇದ್ರು. ಏನು ಮಾರ್ಗ ಅಂತಂದರೆ, ಹಾಗಿದ್ರೆ ಮಾರ್ಗ ಅಂದರೆ ಸಂಸ್ಕೃತ ಭಾಷೆ ಅಂತ ಅರ್ಥ, ದೇಸಿ ಅಂತಂದರೆ ಕನ್ನಡ ಅಂತ ಅರ್ಥ. ಸಂಸ್ಕೃತ ಮತ್ತು ಕನ್ನಡವನ್ನು ಎರಡು ಸಮನ್ವಯಗೊಳಿಸಿ ಕೃತಿಯನ್ನು ಕಟ್ತಾ ಇದ್ರು. ನಮ್ಮ ಕನ್ನಡ ಕವಿಗಳು ಚಂಪು ಶೈಲಿಯಲ್ಲಿ ಬರಿತಾ ಇದ್ರಲ್ವಾ, ಆ ಚಂಪು ಶೈಲಿ ಸಂಸ್ಕೃತದಲ್ಲೂ ಕೂಡ ಇದೆ. ಆದರೆ ಅದನ್ನೇ ಬಳಕೆ ಮಾಡ್ಕೊಳ್ದಲೆ ಸಂಸ್ಕೃತ ಭಾಷೆಯನ್ನು ಬಳಸೋದಕ್ಕಿಂತ ಕನ್ನಡ ಭಾಷೆಯಲ್ಲಿನೇ ಈ ಶೈಲಿಯನ್ನು, ಚಂಪು ಶೈಲಿಯನ್ನು ಬಳಸಿ ಉತ್ಕೃಷ್ಟವಾಗಿರುವಂತಹ ಕಾವ್ಯವನ್ನು ನಮ್ಮ ಕನ್ನಡ ಸಾಹಿತ್ಯ ಪರಂಪರೆಗೆ ಕೊಟ್ಟಿದ್ದಾರೆ. ಹಾಗಾಗಿ ನಾವಿಲ್ಲಿ ದೇಸಿ ಮಾರ್ಗಗಳ ಸಮನ್ವಯತೆಯನ್ನು 10ನೇ ಶತಮಾನದಲ್ಲಿ ಗುರುತಿಸ್ಬೋದು. ನಾನಿಲ್ಲಿ ಬರೀ ಮಾರ್ಗ ಕಾವ್ಯ ಪರಂಪರೆ ಅಂತ ಯಾಕೆ ಬರೆದಿದ್ದೀನಿ ಅಂತಂದರೆ, ನೆಕ್ಸ್ಟ್ ನಡುಗನ್ನಡ ಕಾಲಘಟ್ಟ ಬರುತ್ತಲ್ವ, ಅಲ್ಲಿ ನಾವು ದೇಸಿ ಕಾವ್ಯ ಪರಂಪರೆ ಅತಿ ಹೆಚ್ಚಿನದಾಗಿ ನೋಡ್ತೀವಿ. ಇಲ್ಲಿ ಮಾರ್ಗ ಕಾವ್ಯ ಪರಂಪರೆಯನ್ನು ಅತಿ ಹೆಚ್ಚಿನದಾಗಿ ನೋಡೋದ್ರಿಂದ ನಾನು ಬರೀ ಮಾರ್ಗ ಕಾವ್ಯ ಪರಂಪರೆ ಅಂತಲೇ ಬರೆದಿದ್ದೀನಿ. ಇದ್ರ ಮೇಲೆ ಆಲ್ರೆಡಿ ಪ್ರಶ್ನೆ ಆಗಿದೆ, ದೇಸಿ ಮತ್ತು ಮಾರ್ಗಗಳ ಸಮನ್ವಯತೆಯನ್ನು ಹೊಂದಿರುವಂತಹ ಕಾಲಘಟ್ಟ ಯಾವುದು ಅಂತ ಕೇಳಿದ್ದಾರೆ. ಇನ್ನೊಂದು ಮಾರ್ಗ ಕಾವ್ಯ ಪರಂಪರೆ ಯಾವ ಕಾಲಘಟ್ಟದಲ್ಲಿ ಬರುತ್ತೆ ಅಂತಲೂ ಸಹ ಕೇಳಿದ್ದಾರೆ. ಇವೆರಡಕ್ಕೂ ಉತ್ತರ ಪಂಪಯುಗದಲ್ಲಿ ಬರುತ್ತೆ ಅಂತ ನಾವು ಬರಿಬೇಕು, ಓಕೆನಾ? ಮತ್ತು ಯುಗದ ಕವಿಗಳು ಲೌಕಿಕ ಮತ್ತು ಆಗಮಿಕ ಅನ್ನೋ ಎರಡು ಕಾವ್ಯ ಪ್ರಕಾರಗಳನ್ನು ಆಧರಿಸಿ ಕೃತಿಯನ್ನು ರಚನೆ ಮಾಡ್ತಾಯಿದ್ರು. ಏನು ಹಿಂಗಂದ್ರೆ ನೋಡಿ, ಆಗಮಿಕ ಅಂತ ಅಂದರೆ ಅಲ್ಲಿ ಧರ್ಮದ ಬಗ್ಗೆನೇ ಜಾಸ್ತಿ ವರ್ಣನೆ ಇರ್ತೈತೆ, ಧರ್ಮನಿಷ್ಠೆಯನ್ನು ಒಳಗೊಂಡಿರೋದು ಆಗಮಿಕ ಕಾವ್ಯ ಅಂತ ಆದರೆ, ಲೌಕಿಕ ಅಂತಂದರೆ ಸಮಕಾಲೀನ ರಾಜಕೀಯದ ಬಗ್ಗೆ, ಚರಿತ್ರೆಯ ಬಗ್ಗೆ, ಜನಜೀವನದ ಬಗ್ಗೆ ಅಲ್ಲಿ ಹೇಳ್ತಾ ಇದ್ರು. ಎಲ್ಲಿ? ಲೌಕಿಕ ಕಾವ್ಯಗಳಲ್ಲಿ. 10ನೇ ಶತಮಾನ ಅಂತಂದರೆ ಅದನ್ನು ಕ್ಷಾತ್ರಯುಗ ಅಂತಲೂ ಸಹ ಕರಿತೀವಿ. ಯಾಕಂದರೆ ಅಲ್ಲಿ ರಾಜ ಪರಂಪರೆ ಇತ್ತು, ರಾಜ ಮನೆತನ ಇತ್ತು, ಒಂದು ಸಾಮ್ರಾಜ್ಯ ಇತ್ತು ಅಂತ ಅಂದರೆ ಅಲ್ಲಿ ಯುದ್ಧಗಳು ಸರ್ವೇ ಸಾಮಾನ್ಯ ಅಲ್ವಾ. ಅನೇಕ ರಾಜರು ಕವಿಗಳು ಆಗಿದ್ರು, ಹಾಗೆ ಕಲಿಗಳು ಆಗಿದ್ರು. ಕಲಿಗಳು ಅಂದರೆ ವೀರ ಪುರುಷರು, ಯುದ್ಧವನ್ನು ಗೆಲ್ಲುವಂತಹ ಕಟ್ಟಾಳುಗಳಾಗಿದ್ರು ಅಂತ ಅರ್ಥ. ಕವಿಗಳು ಆಗಿದ್ರು, ಕಲಿಗಳು ಆಗಿದ್ರು. ಇನ್ನು ರಾಜಾಶ್ರಯವನ್ನು ಪಡ್ಕೊಂಡಿರುವಂತಹ ಕವಿಗಳು ಇವರ ಗುಣಗಾನವನ್ನು ಮಾಡ್ತಾ ಇದ್ರು. ರಾಜರಿಗೆ ನಿಷ್ಠರಾಗಿ ರಾಜ ಯಾವ ರೀತಿ ಅವರನ್ನು ಕಾಣ್ತಾ ಇದ್ರು, ಅವರ ಧರ್ಮನಿಷ್ಠೆಯ ಬಗ್ಗೆ ಇರ್ಬೋದು, ದೇಶಾಭಿಮಾನದ ಬಗ್ಗೆ ಇರ್ಬೋದು, ರಾಜ ಅಥವಾ ಕವಿಗಳ ದೇಶಾಭಿಮಾನ ಇರ್ಬೋದು, ಅಥವಾ ರಾಜನ ವೀರತ್ವದ ಸಹಜ ಅನುಭವಗಳನ್ನು ಕವಿ ಕಟ್ಕೊಡ್ತಾ ಇದ್ರು ಕೃತಿಗಳಲ್ಲಿ. ಇಷ್ಟೊತ್ತು ಯಾವೆಲ್ಲ ಅಂಶಗಳನ್ನು ನಾವು ತಿಳ್ಕೊಂಡ್ವಿ ಅಲ್ಲ, ಅದೆಲ್ಲ ಸಾಧ್ಯ ಆಗೋದೇ ಲೌಕಿಕ ಕಾವ್ಯಗಳಲ್ಲಿ ಕಟ್ಕೊಡ್ತಾ ಇದ್ದಿದ್ದು. ಸಮಕಾಲೀನ ಜೀವನ ಚರಿತ್ರೆಯನ್ನು, ರಾಜಕೀಯ ಚರಿತ್ರೆಗಳನ್ನು ನಮಗೆ ತಿಳಿಯೋದಕ್ಕೆ ಸಾಧ್ಯ ಆಗೋದೇ ಲೌಕಿಕ ಕಾವ್ಯಗಳಲ್ಲಿ. ಹಾಗಾಗಿನೇ ಈ ಲೌಕಿಕ ಕಾವ್ಯಗಳಲ್ಲಿ ನಾವು ವೀರ ಮತ್ತು ರೌದ್ರ ರಸವನ್ನು ಅತಿ ಪ್ರಮುಖವಾಗಿ ನೋಡ್ತೀವಿ, ಅಂದರೆ ಪ್ರಧಾನ ಪಾತ್ರವನ್ನು ವಹಿಸುತ್ತೆ. ಯಾವುದು? ವೀರರಸ ಮತ್ತು ರೌದ್ರರಸ. ಇದು ಅರ್ಥ ಆಗ್ತಿದೆ ಅಲ್ವಾ? ನೋಡಿ, ನವರಸಗಳ ಅನಾವರಣ ಲೌಕಿಕದಲ್ಲೂ ಆಗುತ್ತೆ, ಆಗಮಿಕ ಕಾವ್ಯದಲ್ಲೂ ಆಗುತ್ತೆ. ಆದರೆ ಲೌಕಿಕದಲ್ಲಿ ಮುಖ್ಯ ಭೂಮಿಕೆಯನ್ನು ವಹಿಸೋದು ವೀರ ಮತ್ತು ರೌದ್ರ ರಸಗಳು. ಹಾಗೆ ಆಗಮಿಕ ಕಾವ್ಯಗಳಲ್ಲಿ ಅದ್ಭುತ ಮತ್ತು ಶಾಂತರಸ ಪ್ರಧಾನ ಭೂಮಿಕೆಯನ್ನು ವಹಿಸುತ್ತೆ. ಅಂದರೆ ಮುಖ್ಯವಾಗಿ ಈ ರಸಗಳಲ್ಲಿ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ ಅಂತ ಅರ್ಥ. ಉದಾಹರಣೆಗೆ ನಮ್ಮ ಆದಿಕವಿ ಪಂಪನನ್ನೇ ತಗೊಳ್ಳಿ. ಅವರು ತಮ್ಮ ಆಶ್ರಯದಾತ ಆಗಿರುವಂತಹ ಅರಿಕೇಸರಿಯನ್ನು ಅರ್ಜುನನಿಗೆ, ಪುರಾಣದ ಅರ್ಜುನನಿಗೆ ಸಮೀಕರಿಸಿ ಕೃತಿಯನ್ನು ಕಟ್ಕೊಟ್ಟಿದ್ದಾರೆ, ಪಂಪ ಭಾರತ ಅನ್ನೋ ಕೃತಿಯನ್ನು, ಹೌದಲ್ವಾ? ಹಾಗಾಗಿ ಇದನ್ನು ನಾವು ಲೌಕಿಕ ಕಾವ್ಯ ಅಂತ ಕರಿಬೋದು. ಒಬ್ಬ ರಾಜನ ಗುಣಗಾನವನ್ನು ಅವನ ಆಸ್ಥಾನದ ಕವಿಯಾಗಿರ್ಬೋದು ಅಥವಾ ಬೇರೆ ಯಾರೋ ಕವಿಗಳು ಮಾಡಿರೋದು, ಅವನ ಜೀವನ ಚರಿತ್ರೆ ಇರ್ಬೋದು, ಅವನ ಯುದ್ಧದಲ್ಲಿ ಯಾವ ರೀತಿ ಹೋರಾಡ್ತಾನೆ, ಅವನು ಯಾವ ರೀತಿ ದಾನ ಗುಣಗಳನ್ನು ಒಳಗೊಂಡಿದ್ದಾನೆ, ಧರ್ಮ ಸಮನ್ವಯತೆ ಯಾವ ರೀತಿ ಸಾಧಿಸ್ತಾನೆ, ಈ ಎಲ್ಲ ಅಂಶಗಳನ್ನು ಇಟ್ಕೊಂಡು ಒಂದು ಕೃತಿಯನ್ನು ರಚನೆ ಮಾಡಿದ್ದಾರೆ ಅಂತಂದರೆ ಅದು ಲೌಕಿಕ ಕೃತಿ ಅಂತಲೇ ಕರೆಸ್ಕೊಳ್ಳುತ್ತೆ. ಲೌಕಿಕ ಅಂದ್ರೆ ಲೋಕದ ವಿಚಾರದ ಬಗ್ಗೆ, ಸಮಕಾಲೀನ ರಾಜಕೀಯದ ಬಗ್ಗೆ ಚಿತ್ರಣವನ್ನು ಕಟ್ಕೊಡೋದನ್ನ ನಾವು ಲೌಕಿಕ ಕೃತಿಗಳು ಅಂತ ಕರೆಯೋದಲ್ವಾ. ರಾಜನ ಯುದ್ಧಗಳನ್ನು ವರ್ಣನೆ ಮಾಡಬೇಕಾದ್ರೆ ಕವಿ ಎಷ್ಟು ಅದ್ಭುತವಾಗಿ ವರ್ಣನೆ ಮಾಡಿರ್ತಾರೆ ಅಂತಂದರೆ, ನಾವು ಆ ಕೃತಿಯನ್ನು ಓದಬೇಕಾದ್ರೆ ನಮ್ಮ ಕಣ್ಮುಂದೆನೇ ಯುದ್ಧ ನಡೀತಾ ಇದೆಯೇನೋ ಅಂತ ನಮ್ಮ ಮೈಯೆಲ್ಲ ಒಂದು ರೀತಿ ರೋಮಾಂಚನ ಆಗುತ್ತಲ್ಲ, ಅದು ವೀರರಸ ಮತ್ತು ರೌದ್ರರಸವನ್ನು ಉತ್ಪತ್ತಿ ಮಾಡುವಂತಹ ಬರವಣಿಗೆ. ಇನ್ನು ಆಗಮಿಕ ಕಾವ್ಯಗಳಲ್ಲೂ ನವರಸಗಳ ಅನಾವರಣ ಆಗ್ತಾ ಇತ್ತು. ಇಲ್ಲಿ ಅದ್ಭುತ ಮತ್ತು ಶಾಂತರಸ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊತಾ ಇದ್ದಿತ್ತು. ಎಲ್ಲಿ? ಆಗಮಿಕ ಕಾವ್ಯಗಳಲ್ಲಿ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲು ಪಂಪ ಮಹಾಕವಿಯದೇ ಆದಿಪುರಾಣ ಕೃತಿ. ಈ ಕೃತಿ ಒಬ್ಬ ಮನುಷ್ಯನನ್ನ ಭೋಗದ ತುತ್ತ ತುದಿಯಿಂದ ವೈರಾಗ್ಯದ ಕಡೆಗೆ ಹೆಂಗೆ ಕರ್ಕೊಂಡೋಗುತ್ತೆ ಅಂತ ಒಂದಷ್ಟು ಆಶ್ವಾಸಗಳು ಹೇಳಿದ್ರೆ, ವೈಭವದ ತುತ್ತ ತುದಿಯಲ್ಲಿ ತ್ಯಾಗವನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ಮತ್ತೊಂದಿಷ್ಟು ಆಶ್ವಾಸಗಳು ಹೇಳುತ್ತೆ. ಒಟ್ಟು 16 ಆಶ್ವಾಸಗಳಿದಾವೆ ಇದರಲ್ಲಿ. ವಡ್ಡಾರಾಧನೆ ಕಥಾ ಸಂಚಿಕೆ ಆದಮೇಲೆ ನೆಕ್ಸ್ಟ್ ಆದಿಪುರಾಣದ 16 ಆಶ್ವಾಸಗಳ ವಿವರಣೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಬೇಡ, ಬೇರೆ ಯಾವುದಾದ್ರು ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹೇಳಿರಿ, ಆಯಿತಾ? ಮತ್ತು ಇದನ್ನೇ ಯಾಕೆ ತೊಗೊಂಡಿದ್ದೀನಿ ಕೃತಿಯನ್ನು ಅಂತಂದರೆ, ಲಾಸ್ಟ್ PU ನೇಮಕಾತಿಯಲ್ಲಿ ಆದಿಪುರಾಣದ 14ನೇ ಆಶ್ವಾಸ ಕೇಳಿದ್ದಾರೆ, ಭರತ ಬಾಹುಬಲಿಯ ಪ್ರಸಂಗ. ಈ ಸತಿ ಕೇಳಬಹುದು, ಕೇಳ್ದೇನೂ ಇರ್ಬೋದು, ಹಾಗಂತ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಬೇರೆ ಆಶ್ವಾಸಗಳನ್ನ ಕೇಳಿದ್ರೆ ನಮಗೆಲ್ಲನೂ ಗೊತ್ತಿರಬೇಕಲ್ವ? ಹಾಗಾಗಿ ನೆಕ್ಸ್ಟ್ ಆದಿಪುರಾಣವನ್ನೇ ಓದ್ಕೊಳ್ಳೋಣ. ಸ್ವಲ್ಪ ಜಾಸ್ತಿ ಆಶ್ವಾಸಗಳಿದ್ದಾವೆ, ಹಾಗಾಗಿ ಸ್ವಲ್ಪ ಬೇಗ ಬೇಗ ಓದ್ಕೊಂಡೋದ್ರೆ ಈಸಿ ಆಗುತ್ತೆ. ಈಗ ಆಲ್ರೆಡಿ ನಾವು ರನ್ನ ಕವಿಯ ಗದಾಯುದ್ಧ ನೋಡಿದ್ದೀವಿ, ನಾಗವರ್ಮನ ಕರ್ನಾಟಕ ಕಾದಂಬರಿ ಅದು ಸಹ ಎಲ್ಲ ವಿಡಿಯೋಸು ನನ್ನ ಈ ಒಂದು ಚಾನಲಲ್ಲಿದೆ. ಜನ್ನಕವಿಯ ಯಶೋಧರ ಚರಿತೆ ಅದು ಸಹ ಸಂಪೂರ್ಣವಾಗಿ ಆಗಿದೆ. ವಡ್ಡಾರಾಧನೆ ಇವಾಗ ಮಾಡ್ತಾ ಇದ್ವಿ, ಇವಾಗ 9ನೇ ಕಥೆನೋ 10ನೇ ಕಥೆನೋ ನಡೀತಾ ಇದೆ ಇವಾಗ, ಹೌದಲ್ವಾ? ಕೃತಿಗಳ ಸಮೇತವಾಗಿ ಓದ್ಕೊಳ್ಳೋಣ ಇನ್ನು ಮುಂದೆ. ಸರಿ, ಇದ್ಬಿಡಿ. ಇವಾಗ ನಾವು ಆಗಮಿಕ ಕೃತಿಯ ಬಗ್ಗೆ ತಿಳ್ಕೊತಾ ಇದ್ವಿ ಅಲ್ವಾ? ಆಗಮಿಕ ಅಂತಂದರೆ ಧರ್ಮನಿಷ್ಠೆಯನ್ನು ಪ್ರಚಾರ ಪಡಿಸೋಂಥದ್ದು ಅಂತ ಅರ್ಥ. ಆದಿಪುರಾಣ ಕೂಡ ಹಾಗೆ ಇದೆ ಅಲ್ವಾ? ಜೈನ ಧರ್ಮವನ್ನು ಅಲ್ಲಿ ಹೆಚ್ಚು ಪ್ರಚಾರವನ್ನು ಮಾಡ್ತಾ ಇದೆ. ಆದಿ ತೀರ್ಥಂಕರಾಗಿರುವಂಥ ಋಷಭನಾಥನ ಕಥೆಯನ್ನು ಒಳಗೊಂಡಿರುವಂಥದ್ದು ಆದಿಪುರಾಣ ಕೃತಿ. ಹಾಗಾಗಿ ಇದನ್ನು ನಾವು ಧಾರ್ಮಿಕ ಗ್ರಂಥ ಅಂತಲೂ ಸಹ ಕರಿತೀವಿ. ಧರ್ಮ ಅಥವಾ ಧಾರ್ಮಿಕತೆಯನ್ನೇ ಮುಖ್ಯ ಭೂಮಿಯಲ್ಲಿ ಇಟ್ಕೊಂಡು ಕೃತಿಗಳನ್ನ ರಚನೆ ಮಾಡಿದರೆ ನಾವಲ್ಲಿ ವೀರತ್ವ ಅಥವಾ ರೌದ್ರರಸವನ್ನು ಉಂಟು ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಇರ್ಬೋದೇನೋ ಒಂದು ಸ್ವಲ್ಪ ಇರ್ಬೋದು, ಆದರೆ ಧರ್ಮ ಅನ್ನೋದೇನು, ಜೈನ ಧರ್ಮ ಅಂದರೆ ಅದು ಅಹಿಂಸೆಯ ಪರಮ ಧರ್ಮ ಅನ್ನೋ ನೀತಿಯನ್ನು ಸಾರುತ್ತೆ ಅಲ್ವಾ? ಹಾಗಾಗಿ ಅಲ್ಲಿ ಯಾವುದೇ ರೀತಿಯಾದಂತಹ ಒಂದು ಹಿಂಸಾತ್ಮಕ ಕೃತ್ಯಗಳಿಗೆ ಅವಕಾಶನೇ ಇರೋದಿಲ್ಲ. ಅಲ್ಲೇನಿದ್ರು ಓದುಗನಲ್ಲಿ ಶಾಂತರಸವನ್ನು, ಅದ್ಭುತ ರಸಗಳನ್ನು ಉಂಟು ಮಾಡುವಂಥ ರೀತಿಯಲ್ಲಿ ವರ್ಣನೆಯನ್ನು ಮಾಡಿರ್ತಾರೆ. ಈ ಮೂಲಕನೇ ಜೈನ ಧರ್ಮದ ತತ್ವಗಳನ್ನು, ಬೋಧನೆಗಳನ್ನು, ಗುರಿಗಳನ್ನು ಎಲ್ಲ ಮಾನವರಿಗೂ ತಲುಪಿಸುವಂತಹ ಪ್ರಯತ್ನವನ್ನು ಮಾಡ್ತಿದ್ದಾರೆ ಕೃತಿಗಳ ಮೂಲಕ, ಹೌದಲ್ವಾ? ಇಲ್ಲಿ ಇನ್ನೊಂದು ಗಮನಿಸಿ, ಬೇಕಿದ್ರೆ ವಡ್ಡಾರಾಧನೆ ಕೃತಿಗಳನ್ನ ಓದಿ, ಅಂದರೆ ನಾವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ ಅಂಥ ಸನ್ನಿವೇಶಗಳೆಲ್ಲ ಉದ್ಭವ ಆಗ್ಬಿಡ್ತವೆ. ಒಂದೇ ಕಲ್ಲಿನ ಮೇಲೆ ಒಬ್ಬ ಋಷಿಗಳು ಸುಮಾರು 4 ತಿಂಗಳುಗಳ ಕಾಲ ಉಪವಾಸವನ್ನು ಕೈಗೊಂಡಿರ್ತಾರೆ. ಪ್ರತಿನಿತ್ಯ ಅವರು ಪಾರಣೆಗೆ ಅಂತ ಹೋಗ್ತಾ ಇರ್ತಾರಲ್ವ, ಆ ಸಮಯದಲ್ಲಿ ಆ ಋಷಿಮುನಿಗಳನ್ನು ಕಂಡ್ರೆ ಆಗದಲ್ಲಿರುವಂಥ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಆ ಬಂಡೆಗಲ್ಲಿನ ಸುತ್ತ ಬೆಂಕಿಯನ್ನು ಹಾಕ್ತಾನೆ. ಬೆಂಕಿಗೆ ಕಾದು ಆ ಕಲ್ಲು ಕೆಂಪಾಗ್ಬಿಟ್ಟಿರುತ್ತೆ, ಕೆಂಪು ಶಿಲೆಯ ಥರ. ಋಷಿಮುನಿಗಳು ಪಾರಣೆಗೆ ಹೋಗಿದ್ರಲ್ವ, ವಾಪಸ್ ಬರ್ತಾರೆ, ಕಾದಿರುವಂಥ ಕಲ್ಲನ್ನು ನೋಡ್ತಾರೆ. ಸರಿ, ನನ್ನ ಆಯಸ್ಸು ಇಷ್ಟೇ ಇರೋದು ಅಂತ ಅಂದ್ಕೊಂಡು ಆ ಕಲ್ಲಿನ ಮೇಲೇ ನಿಂತು ತನ್ನ ದೇಹ ತ್ಯಾಗವನ್ನು ಮಾಡಿ ತಪಸ್ಸನ್ನು ಆಚರಣೆ ಮಾಡ್ತಾರೆ. ನೋಡಿ, ಈ ಸನ್ನಿವೇಶ ವಡ್ಡಾರಾಧನೆಯ ಒಂದು ಕಥೆಯಲ್ಲಿ ಬರುತ್ತೆ. ಏನು ಗೊತ್ತಾ, ಈ ಥರದ್ದು ನಾವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ. ಆ ಕಾದಿರೋಂಥ ಕಲ್ಲಿನ ಮೇಲೆ ನಿಂತ್ಕೊಂಡು ನಾವು ತಪಸ್ಸನ್ನು ಮಾಡ್ತಾ ಇದ್ದಾರೆ ಯಾರು ಋಷಿಗಳು ಅಂತ ನಾವು ನಂಬೋದಕ್ಕಾದ್ರೂ ಸಾಧ್ಯ ಆಗುತ್ತಾ?
ಮಾಡ್ಬೋದೇನೋ, ಬಟ್ ನನಗಂತೂ ನಂಬೋದಕ್ಕಾಗೋದಿಲ್ಲ. ನಿಂತ್ಕೊಳ್ಳೋಕ್ಕಾದ್ರೂ ಆಗುತ್ತಾ ಕಲ್ಲಿನ ಮೇಲೆ? ಇದನ್ನೇ ಅದ್ಭುತ ರಸ ಉಂಟು ಮಾಡೋದು ಅಂತ ಅನ್ನೋದು. ಇನ್ನು ಅವರು ಎಷ್ಟು ಶಾಂತ ಮನಸ್ಥಿತಿಯಿಂದ ಹೋಗಿ ತಪಸ್ಸನ್ನು ಆಚರಣೆ ಮಾಡ್ತಾ ಇದ್ದಾರೆ, ಯಾವುದೇ ರೀತಿಯಾದ ಕೂಗಾಡಲಿಲ್ಲ, ಆ ವ್ಯಕ್ತಿ ಯಾರು ಅಂತ ಹುಡುಕಿಸಿ ಅವನಿಗೇನು ಶಿಕ್ಷೆ ಕೊಡಲಿಲ್ಲ ಅಥವಾ ಶಾಪ ಕೊಡಲಿಲ್ಲ. ಒಳ್ಳೆ ಋಷಿಮುನಿಗಳಲ್ವಾ ಅವರು, ನೋಡಿ ನಮಗೆ ಅಯ್ಯೋ ಪಾಪ ಅಂತ ಅನ್ನಿಸ್ತು. ಈ ಥರ ಎಲ್ಲ ಹೇಳಿ ನಮ್ಗೆ ಏನು ಹೇಳೋಕೆ ಹೊರಟಿದ್ದಾರೆ ಈ ಆಗಮಿಕ ಕಾವ್ಯಗಳಿಂದ ಅಂತ ಅಂದರೆ, ನೋಡಿ, ಸಮ್ಯಕ್ ದರ್ಶನ ಯಾವ ರೀತಿ ಉಂಟಾಗುತ್ತೆ ಒಬ್ಬ ಮಾನವನಲ್ಲಿ, ಮೋಕ್ಷವನ್ನು ಯಾವ ರೀತಿ ಸಂಪಾದನೆ ಮಾಡ್ಕೊಬೋದು ಧರ್ಮದ ಮೂಲಕ, ಮುಕ್ತಿ ಮಾರ್ಗ ಒಂದೇ ಮಾನವನ ಕಟ್ಟ ಕಡೆಯ ದಾರಿ ಅನ್ನೋದು ಈ ಆಗಮಿಕ ಕೃತಿಗಳಲ್ಲಿ ನೋಡ್ತೀವಿ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ಈ ಲೌಕಿಕ ಮತ್ತು ಆಗಮಿಕ ಕೃತಿಗಳೆರಡರಲ್ಲೂ ಕೂಡ ನವರಸಗಳ ಅನಾವರಣ ಅಂತೂ ಆಗೇ ಆಗುತ್ತೆ. ಹಾಗೆ ನೋಡೋಕ್ಕೋದ್ರೆ 10ನೇ ಶತಮಾನ ಅಂತಂದ್ರೆ ಜೈನ ಧರ್ಮ ಪ್ರಾಬಲ್ಯ ಇದ್ದಂಥ ಕಾಲಘಟ್ಟ ಅಂತ ನಾವು ಆರಂಭದಲ್ಲಿ ತಿಳ್ಕೊಂಡ್ವಿ. ಬರೀ ಅದೊಂದೇ ಧರ್ಮ ಇತ್ತಾ? ಇಲ್ಲ, ಅಲ್ಲಿ ಶೈವರು ಇದ್ದರು, ವೈಷ್ಣವರು ಇದ್ದರು, ಬೇರೆ ಜಾತಿಯ ಜನರು ಕೂಡ ಇದ್ದರು ಅಲ್ಲಿ, ಅಂದರೆ ಬೇರೆ ಧರ್ಮದ ಜನರು ಕೂಡ ಇದ್ದರು. ರಾಜಾಶ್ರಯದಲ್ಲಿ ಎಲ್ಲ ಕವಿಗಳ ಕಾವ್ಯಕುಸುರಿ ಅತ್ಯಂತ ಉತ್ಕೃಷ್ಟವಾದಂಥ ಶೈಲಿಯಲ್ಲೇ ಸಾಗ್ತಾ ಇತ್ತು. ಅದರಲ್ಲೂ ಮುಖ್ಯವಾಗಿ ರಾಷ್ಟ್ರಕೂಟರು ಮತ್ತು ಗಂಗರು ಜೈನ ಧರ್ಮಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಟ್ಟರು, ಪ್ರೋತ್ಸಾಹವನ್ನು ಕೊಟ್ಟರು. ಅದೇ ಕಾರಣಕ್ಕೆ ಆ ಕಾಲಘಟ್ಟದಲ್ಲಿ ಜೈನ ಧರ್ಮ ಹೆಚ್ಚು ಪ್ರಚಾರದಲ್ಲಿತ್ತು. ರಾಜರ ಆಶ್ರಯದಲ್ಲಿದ್ದಂತಹ ಅನೇಕ ಕವಿಗಳು ತಮ್ಮ ಆಶ್ರಿತ ರಾಜನನ್ನ ತಮ್ಮ ಲೌಕಿಕ ಕೃತಿಯ ಕಥಾನಾಯಕನ ವ್ಯಕ್ತಿತ್ವಕ್ಕೆ ಹೋಲಿಸಿ ಕೃತಿಯನ್ನು ರಚನೆ ಮಾಡುವಂಥ ಪದ್ಧತಿಯನ್ನು ರೂಢಿಸ್ಕೊತಾರೆ. ನೆಕ್ಸ್ಟ್, ಇದೇ ಕಾಲಘಟ್ಟದಲ್ಲಿ ಶತಕ ಸಾಹಿತ್ಯವು ಕೂಡ ಆರಂಭ ಆಗುತ್ತೆ. ಶತಕ ಸಾಹಿತ್ಯದ ಆದ್ಯ ಕೃತಿ ಅಂತ ನಾವು ಚಂದ್ರ ಚೂಡಾಮಣಿ ಶತಕವನ್ನು ಗುರುತಿಸ್ತೀವಿ. ಚಂದ್ರ ಚೂಡಾಮಣಿ ಶತಕ ಯಾರು ಬರೆದಿರೋದು ಅಂದರೆ ನಾಗವರ್ಮಾಚಾರ್ಯ ಬರೆದಿರುವಂಥದ್ದು. ಇದನ್ನು ಶತಕ ಸಾಹಿತ್ಯದ ಆದ್ಯ ಕೃತಿಯಲ್ಲೂ ಸಹ ಕರೀತಾರೆ. ಆಮೇಲೆ ಇದೇ ಕಾಲಘಟ್ಟದಲ್ಲಿ ಜ್ಯೋತಿಷ್ಯ, ವೈದ್ಯಶಾಸ್ತ್ರಗಳಲ್ಲದೆ ಛಂದಸ್ಸು, ವ್ಯಾಕರಣ, ಅಲಂಕಾರ ವಸ್ತುಕೋಶಗಳಿಗೆ ಸಂಬಂಧಿಸಿರುವಂತಹ ಪ್ರಪ್ರಥಮ ಕೃತಿಗಳು ಕೂಡ ಸಿಕ್ಕಿದೆ. ಅದನ್ನು ಬರೆದಿರೋರು ಕೂಡ ಜೈನ ಕೃತಿಕಾರರೇ ಆಗಿರ್ತಾರೆ. ಹೀಗೆ ಈ ಎಲ್ಲ ಅಂಶಗಳನ್ನು ನಾವು ಗಮನಿಸಿದಾಗ ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಗೆ 10ನೇ ಶತಮಾನ ಒಂದು ಅಪೂರ್ವವಾದಂಥ ಕೊಡುಗೆಯನ್ನು ಕೊಟ್ಟಿದೆ ಅಂತ ಹೇಳುವುದಲ್ವಾ. ಒಂದು ಅಮೂಲ್ಯವಾದಂಥ ಸೀಮಾ ರೇಖೆಯನ್ನು ಎಳೆದುಕೊಟ್ಬಿಟ್ಟಿದೆ. ಕನ್ನಡ ಸಾಹಿತ್ಯ ಎಲ್ಲಿಂದ ಆರಂಭ ಆಯಿತು ಅಂತ ನಿಮ್ಗೆ ಏನಾದ್ರು ಪ್ರಶ್ನೆ ಮಾಡಿದಾಗ ಇಲ್ಲಿಂದ ಆರಂಭ ಆಯಿತು ಅಂತ ಕಡಾಖಂಡಿತವಾಗಿ ಹೇಳ್ಬೋದು, ಇಲ್ಲಿರುವಂತಹ ಸಾಹಿತ್ಯ ರತ್ನಗಳನ್ನು ನಾವು ಗಮನಿಸಿದಾಗ. ಇದೇ ಕಾರಣಕ್ಕೆ ಈ ಒಂದು ಯುಗವನ್ನು ನಾವು ಸುವರ್ಣ ಯುಗ ಅಂತಲೂ ಸಹ ಕರಿತೀವಿ. ಇದಿಷ್ಟು ಲಕ್ಷಣ ಅರ್ಥ ಆಯ್ತಲ್ವಾ? ನೋಡಿ, ನಾವು ಜಸ್ಟ್ ಒಂದು ಫೌಂಡೇಶನ್ ಹಾಕ್ಕೊಂಡಿದ್ದೀವಿ. ಆ ಟಾಪಿಕ್ಕಿಗೆ ಹೋಗೋಕ್ಕಿಂತ ಮುಂಚೆ ಲಕ್ಷಣಗಳನ್ನ ತಿಳ್ಕೊಂಡ್ರೆ ನಾವು ರಾಜಾಶ್ರಯದ ಪರಿಕಲ್ಪನೆ, ಧಾರ್ಮಿಕ ಸ್ವರೂಪ, ಚಂಪು ಮತ್ತು ಗದ್ಯದ ಉಗಮವನ್ನು ಈಸಿಯಾಗಿ ಅರ್ಥ ಮಾಡ್ಕೊಬೋದು. ನಾಳೆ ಮತ್ತೊಂದು ವಿಡಿಯೋ ಬರುತ್ತೆ ಇದಕ್ಕೆ ಸಂಬಂಧಪಟ್ಟಂತೆ. ಆ ಸಂಚಿಕೆನೂ ನೋಡಿ, ಈ ಎರಡು ಸಂಚಿಕೆನ ತಾಳೆ ಹಾಕಿ ನೋಡಿದಾಗ ನಿಮಗೆ ಮೊದಲನೇ ಟಾಪಿಕ್ಕಿಗೆ ಏನು ಉತ್ತರ ಬರೀಬೋದು ಅಂತ ಅರ್ಥ ಆಗುತ್ತೆ. ಸರಿನಾ? ಇಲ್ಲಿವರೆಗೂ ಹೇಳಿರುವಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.